ಯಾವ ಇಲ್ಲಿ ನಮ್ಮ ಮನೇನ ಸಣ್ಣ ಹುಡುಗಿ ನೋಡ್ರಿ, ಎರಡು ಮಕ್ಕಳನ್ನ ಅರ್ಧ ಅಂದ್ರೂ ಅನ್ಸಲ್ಲ. ಇಲ್ಲಿ ನೋಡ್ರಿ ಮಗುನ ಹೆಂಗ್ ತಗೊಳಕತ್ತಾಳ. ತಾನು ಡಿಸ್ಕೋ ಹೊಡಿತಾಳ, ಆ ಹುಡ್ಗುಗೂ ಡಿಸ್ಕೋ ಆಡಕತ್ತಾಳ.
ಹಾಕಿ ಕೂತ್ಬಿಡು. ಯಾ ನಾಲ್ಕರ ಮೊದ್ಲೇ ಸರಿ ಬರಂಗ್ ನಾಲ್ಕು ಹಾಕತ್ತೀನಿ.
ಎಲ್ಲ ಯಾರಿಗೆ ಯಾರಿಗೆ ಚಿಕ್ಕಮ್ಮ ನೀನು ಎಲ್ಲಿಗೆ ಊರಿಗೆ ಹೋಗಿದ್ರಿ, ಒಳಗ್ ಬರ್ದ್ರಾಗ ಯಾರಿಗೆ ಹೊಡೆದ್ ಕಾಟತ್ತಾಳ ಮುಖಿಸಿದಿಲ್ಲ.
ಅವು ಮಾಡೈತಿ, ತಿನ್ಸೈತಿ, ಎಲ್ಲಾ ಮಾಡೈತಿ, ಕುಂತಲ್ಲ ಕುಂಡಿ ಎತ್ತಿಡ್ತಾಳ ಅಂತ ಇಕ್ಕಿ ಏನ್ ಮಾಡ್ಯಾಳವ್ವ?
ಕಣ್ಣು ನೋಡ, ಬಾಯಿ ನೋಡ.
ಓನಂತಾಳಪ್ಪ ಅಜ್ಜಿ.
ಏ ಸರಿ, ಕೈ ತೆಗಿ, ಕೈ ತೆಗಿ, ಕಡಿಗೆ ಆಗೈತದ ಈಗ. ತೆಗಿ ಕೈ. ಗತ್ ಹಚ್ಚನ್ ಗತ್ ಬೆಟ್ರ ಅಂದ ಹರಿ ಬರ್ಗೆ. ಬಾಯ್ ಬಿಡು ಬಾಯ್, ಅಲ್ಲೇ ನೋಡ್ತಿ. ಅಯ್ಯವ್ವ ಮೂಗಾಗುತ್ತ
ಹಿಂದಕ್ಕೆ ಗೋಣೆ ಹಾಕ್ಯ ನೋಡವ.
ಬಾಯಿ ಜಜ್ಜಿದ್ನಿ ಅಂದ್ರ.
ಅಷ್ಟು ಬೇಷಾಗಿದ್ದಿಲ್ಲ. ಖಡಕ್ಕಾಗಿ ಚಹಾ ಕುಡಿಯಕ್ಕೆ ಚಹಾ ಮಾಡೀನ್ರಿ ಸದ್ಯಕ್ಕೆ. ಚಹಾ ಕುಡಿಯೋಣ ಅಂತ ಫ್ರೆಂಡ್ಸ ಮೊದಲ.
ನನಗೆ ಹೇಳ್ತಾಳ್ರಿ, ನಿನಗೆ ಅದಕ್ಕೆ ದೇವ್ರು ಗಂಡು ಕೊಟ್ಟಿಲ್ಲ, ಬೇಷ್ ಬೇಯವ್ವ ನೀನು ಇಟ್ಟು ಒದರಾಡ್ತೀವಿ.
ಇಂಥದೆಲ್ಲ ಮಾತಾಡಕ್ ಹೋಗ್ಬೇಡ ನೀನು.
ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, ಎಲ್ಲರೂ ಹೆಂಗದಿರಪ್ಪ? ಆರಾಮದಿರನ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸ್ವಲ್ಪ ತಂಗಿ ಚಾನಲ್ದಾಗ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳು ಶೇರ್ ಆಗಿದ್ದವು ಆಲ್ರೆಡಿ. ನೀವು ಅವ್ರ ಚಾನಲ್ದಾಗ ಯಾರೆಲ್ಲ ವಿಸಿಟ್ ಕೊಟ್ಟು ನೋಡಿರಿ, ಸೊ ಎಲ್ಲರಿಗೂ ಗೊತ್ತಿರ್ಬೋದು ಅವ್ರು ಆಲ್ರೆಡಿ ಊರಿಗೆ ಹೋಗಿದ್ದಾರೆ ರೀ. ಬಟ್ ನಾನು ವಿಡಿಯೋ ಹಾಕದೇ ಇರೋ ಕಾರಣಕ್ಕಾಗಿ ಲೇಟಾಗಿ ಬರಕತ್ತಾವ. ಸೊ ಬರ್ರಿ ವಿಡಿಯೋನ ಶುರು ಮಾಡೋಣ. ಚೋಟಿ ನೋಡ್ರಿ ಎಷ್ಟು ಚಂದ ಮೇಕಪ್ ಮಾಡ್ಕೊಳಕತ್ತಾಳ.
ಕರ್ಕೊತಾನ್ ಬಿಡು.
ಫ್ರೆಂಡ್ಸ, ನಮ್ಮ ತಂಗಿ ಮಸ್ತಾಗಿ ಸುಸ್ಲ ಮಾಡ್ಯಾಳ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಾಕತ್ತೀವಿ. ರತ್ನ ಅಂತೂ ಸುಸ್ಲ ಭಾರಿ ಮಾಡ್ತಾಳ, ಮಸ್ತಾಗಿ ಸುಸ್ಲ ತಿನ್ನಮಂತ. ಅವ್ವ ಅಂತೂ ಅಲ್ಲಿ ಹೊರಗೆ ಕೂತ್ ತಿನ್ನತ್ತಾಳ ನೋಡ್ರಿ. ಆಕಿಗೆ ಮನ್ಯಾಗ ಹೋಗಂಗಿಲ್ಲ, ಹೊರಗೆ ಬಂದಾಳ ನೋಡ್ರಿ, ಹೊರಗೆ ಕೂತ್ ತಿನ್ನತ್ತಾಳ.
ಹ್ಮ್.
ಅಪಾರ್ಟ್ಮೆಂಟ್ನಾಗ ಹಿಂಗತ್ತೆ ಕುಂತು ತಿನ್ನಕ್ಕೆ ಆಗಲ್ಲ ನೋಡ್ರಿ. ಇಲ್ಲಾರ ಬಸ್ ಎಂಜಾಯ್ ಆಗುತ್ತೆ ಅವಾಗ. ಗಿಡದ ಸ್ವಲ್ಪ ನೆಳೆ ಬಿದ್ದೈತ್ರಿ, ಗಿಡದ ನೆಳೆ ಕೂತ್ ತಿನ್ನತ್ತಾಳ. ಅಲ್ಲಿದ್ದ ಹಾಯ್ ಮಾಡತ್ತಾಳ್ರಿ. ಹಾಲ ಅಲ್ಲಿ.
ಅಯ್ಯೋ ಶ್ರೀ ಹೊಡ್ದ ನಾವ ಹೊಡ್ದ್ನ ಇವನ್ ಕಾಲ್ ತಗೊಂಡ್
ಬರ್ರಿಪ್ಪ ನಾಷ್ಟ ಮಾಡೋಣ ಎಲ್ಲರೂ. ಪಿಲ್ಲುಗಂತೂ ಫೇವ್ರೇಟ್ ಸುಸ್ಲ. ಬಾರೋ ರಜಾ ಬಾ. ನೊಕ್ಕು ಹತ್ ನೋಡಿ ಹಿಂಗೆ ಮಾಡ್ತಾನೆ ನೀವು. ಶಿ ಮಾಡ್ದ
ಓಮ
ಮಕ್ಕಳು ನೋಡ್ರಿ ಇದ್ದ ಟೈಮ್ದಾಗ ಮುದ್ದಮ್ರಿ.
ಅವಂದ ಆತು.
ಮಮ್ಮಿಯವ್ರು ಉಣ್ಣಾಗ ತಿನ್ನಾಗ ಶೀ ಶೂ ಭಾಳ ಮಾಡ್ತಾರಂತಾರ್ರಿ, ಖರೆ ಅದು ಸುಳ್ಳಲ್ಲ.
ಆಗ್ಲಿಲ್ಲ. ಕುಂತಂತ ನೋಡು. ಇವ ಏನು?
ಅಷ್ಟು ಬೇಷಾಗಿದ್ದಿಲ್ಲ. ಖಡಕ್ಕಾಗಿ ಚಹಾ ಕುಡಿಯಕ್ಕೆ ಚಹಾ ಮಾಡೀನ್ರಿ ಸದ್ಯಕ್ಕೆ. ಚಹಾ ಕುಡಿಯೋಣ ಅಂತ ಫ್ರೆಂಡ್ಸ ಮೊದಲ. ಯಾವ ಇಲ್ಲಿ ನಮ್ಮ ಮನೇನ ಸಣ್ಣ ಹುಡುಗಿ ನೋಡ್ರಿ, ಎರಡ ಮಕ್ಕಳನ್ನ ಅರ್ಧ ಅಂದ್ರೂ ಅನ್ಸಲ್ಲ. ಇಲ್ಲಿ ನೋಡ್ರಿ, ಮಗುನ ಹೆಂಗ್ ತಗೋಕತ್ತ, ತಾನು ಡಿಸ್ಕೋ ಹೊಡಿತಾಳ, ಆ ಹುಡ್ಗಗೂ ಡಿಸ್ಕೋ ಆಡಕತ್ತಾಳ.
ತಾನು ಕುಣಿತಾಳ. ಅವು ಸೀದಾ ಹಾಕಂದ್ರ ಅವ ಸೀದಾ ಮುಕ್ಕೊಂದ ನಾಳ ಅಂತ.
ಅಲ್ಲೋಡದು ಖುಷಿ ಆಗೈತೆ ಅವನಿಗೆ, ಖುಷಿ ಆಗ್ಬಿಟ್ಟೈತೆ ಹೆಂಗ್ ಮಾಡೋದಕ್ಕ. ಅಲ್ಲಿ ನೋಡಲ್ಲಿ, ಇವ್ ಮೂರು ಕೆಟ್ಟ ಇದು ಕಾರ್ಟೂನ್ದಾಗ ಅದಾವು. ಹ್ಞೂ.
ಈಗ ತೂಗಾಕತ್ತ ಅಳಕತ್ತಾನ, ಮುಕ್ಕೊಳಕ್ ತಯಾರಿಲ್ಲ, ಮುಕ್ಕೋತಾನ.
ನಿದ್ದೆ ಬಂದಿಲ್ಲ ಅವಾಗೀಗ.
ಬಂದದ, ಕಣ್ಣು ಮುಚ್ಚಾಕಿಸಿತಾನ ಅದನ್ನ ಹಂಗ.
ಯವ್ವ ಒಲ್ಲೆವ್ವ, ನಾವು ನಾಲ್ಕು ಮಂದಿ ಕೂಡೀವ್ರಿ.
ಜಂಪಿಂಗ್ ಜಂಪಿಂಗ್ ಆಗಕತ್ತೈತ ಅವಾಗ.
ಹ್ಞೂ, ಜಂಪಿಂಗ್ ಹಾಕತೈತಿ. ಅಲ್ಲೋಡವ.
ಅಲ್ಲಿ ಯವ್ವ, ನಾವು ಅಲ್ಲಿ.
ಇಲ್ಲಿ ಒಂದು ಈ ತರ ನೋಡ್ರಿ, ಇಲ್ಲಿ ಏನ್ ನಡ್ದೈತಿ? ಹ್ಞೂ, ನೋಡ್ ತೋರಿಸ್ತೀನಿ. ಅಲ್ಲ ಸರು ಹೆಂಗಿದ್ರಿ ಸಣ್ಣಕ್ಕಿದ್ದ ನಮ್ಮ ಮನ್ಯಾಗ, ಅವು ಎಡ್ಡು ಹುಡುಗರು ಈಗ ಹಂಗೆ ಸೇಮ್ ಅದಾವು.
ತೂಗ ಮುನ್ನ ನೋಡ್ಯಾಳ.
ಅವ್ರು ಮಾಡ ಮಕ್ಳು ಮಾಡೋದ್ ನೋಡಿ ತಾಯ್ದರ್ ನೆನಪು ಬರ್ತಂತಾರ ನೋಡ್ರಿ. ಈಕಿ ಮನಿಗ್ ಸಣ್ಣಕಿ ಮುದ್ದು ಮಗಳು, ಈಕಿ ಹೆಂಗ್ ಮಾಡ್ತಿದ್ಲು ಸೇಮ್ ಜೆರಾಕ್ಸ್ ಎಲ್ಲಾನು. ನಮ್ ಶ್ರೀ ಪುಟ್ಟ ಮಾಡತ್ತ ನೋಡ್ರಿ ಸದ್ಯಕ್ಕೆ. ನೋಡ್ರಿ ಮನೇನ್ ಪುಟಾಣಿ.
ಪುಟಾಣಿ ಒಗಿಬೇಡಪ್ಪ, ಆಯಿಗ ಆಯ್ ಆಗುತ್ತ.
ಮುಕ್ಕೊಂಡವ್ ನೆಟ್ಟಕ್ ಬಂದಿ ನಾನು ಇಲ್ಲಿ.
ಆಯಿಗ ಆಗಲ್ಲ ಅಂದ್ ಬಿಡ್ತಾನವ.
ಏ ಹೌದನ, ಎಷ್ಟ್ ಶಾಣೆ ಐತಿ ಯಾವಾಗ ಕೂಸ.
ಹೊಡಿಯಕ್ ಬಂದಿರ್ತಾನಲ್ಲ, ಒಗದ್ರ ಒಗದ ಹೋತು.
ಹಾ.
ಇರ್ಲಿಕ್ಕಂದ್ರ ಆಯಿಗ ಆಗತ್ತಪ್ಪ, ಹೊಡಿಬಾರ್ದ ಸುಮ್ ಬಿಡ್ತಾನ. ಏ ಕುಂಟ, ಏ ಕುಂಟ.
ನೋಡ್ರಿ ಪುಟಾಣಿ, ಪುಟಾಣಿ ಎಲ್ಲ ಕ್ಯಾರಿ ಬಗ್ದಂತ ಚೆಲ್ಲಿ ನೋಡ್ರಿ.
ಮುಕ್ಕ ಹಿಂದೆ.
ಶ್ರೀ ಪುಟ್ಟಂದ ಕಿಡಿಗೇಡಿ ಕಿಷ್ಟಪ್ಪಂದ ಕೆಲ್ಸ ಆಗೈತಿ ಸದ್ಯಕ್ಕ.
ಅವ್ ಫ್ರಿಜ್ಜಿನ ಮ್ಯಾಗ ಅಲ್ಲೇ ಎದ್ರಾಗ ಅವಲಕ್ಕಿ ಇಟ್ಟಿವಿ, ಅಲ್ಲೇ ಧೂಳದು.
ನಿದ್ದೆ ಬಂದದಿಲ್ಲಪ್ಪ.
ಮುಖರಪ್ಪ ಬಿಸಿಲಿಗೆ ಹಾಕ್ಬೇಕು ಅವನು.
ಅವು ಸೊಸೈಟಿಯಾಗ ಬಂದಿದ್ವು ಅವು ರೇಷನ್ ಅಕ್ಕಿ ಕೂಡ ಚಲೋ ಇದ್ದಿಲ್ಲ. ಒಂದಿನ ಮಾಡಿ ನೋಡ್ದೆ.
ಈಗ ಮಾಡಾಗ್ಲ ಅವನು.
ಪಡ್ಡರ ಏನ್ರ ಮಾಡ್ಬೇಕು ನೀವು, ಪಡ್ಡಿ ನೆನೆ ಇಡ್ಬೇಕು, ಪಡ್ಡಿ ನೆನೆ ಇಡ್ಬೇಕು.
ಹ್ಞೂ, ಪಡ್ಡ ದೋಸೆ ಮಾಡಾಗ.
ಈ ಹುಡುಗ ನೋಡ್ರಿ, ಇವ್ನಿಗೆ ಸೂಸ್ಲ ಅಂದ್ರೆ ಫೇವ್ರೇಟ. ಪಾಪ ಇವನ್ ಸಂಬಂಧ ಸುಸ್ಲ ಮಾಡೈತಿ ಇವತ್ತ. ಈಗಿದ್ರ ನಂಗೆ ಸೂಸ್ಲ ಹಂಗೆ ಯೆಲ್ಲೋ ಕಲರ್ ಬೇಕಾಗೈತಂತ. ನಾವು ರೆಡ್ ಕಲರ್ ಮಾಡೀವ್ರಿ ನಾವು ಈ ಕೆಂಪು ಖಾರ ಹಾಕಿ.
ಕೆಂಪು ಖಾರ ಹಾಕಿ ಮಾಡಿ.
ಅವನಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಯೆಲ್ಲೋ ಕಲರ್ ಬೇಕಾಗಿತ್ತಂತ. ಈಗ ನಾವು ಅದನ್ನ ಮಾಡಿಲ್ಲ. ಏನು
ಮೊಸರು ಬೇಡಿ ಕೆಸರ ತುಳಿದಾನ ಮೊಸರ ಚಲೆ ಚಲೆ. ಎದಕ್ಕೆ ನಗತಿದಿ? ಮುಕ್ಕೊಂಡು ಮುಚ್ಚ ಮುಕ್ಕಾರಪ್ಪ. ಆಪಜಿ ಕಣ್ಮುಚ್ಚ ಅಪ್ಪ. ಖರೆ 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 ನಾಯಿ ಕುಲ ಕಣ್ಣರ ನಾಯಿ ಚಲೆ
अगं मम्मी धर गं, मला ते हे धर.
ಕೂಸ ನಮಗಿರಲಿ ಕೆಸರ
ಆಗಲೇ ಸರ್ವ್ ಮಾಡಿದ್ಲಲ್ಲ ಹಂಗೆ ಮಾಡ್ಯಾಕ, ಸರ್ವ್ ಮಾಡಿದ್ಲಲ್ಲ ಹಂಗೆ ಮಾಡು. ಹ್ಞೂ. ಏ, ಇದೊಂಥರ ಸ್ಟೈಲ್ ಬೇರೆ ಐತಿ ಬಿಡ್ರಿ ಜೋಳ್ಗಿ. ಅಲ್ಲಿ ನೋಡುಗ, ಹಂಗೆ ತುಗಿರ್ ಅಳಕತ್ತೈತಿ, ಹಿಂಗೆ ಮಾಡ್ರೆ ಗಪ್ ಕುಂಡ್ರಕತ್ತೈತಿ. ನಿದ್ದೆ ಐತಿ. ಕಾಲು ನೋಡ್ರಿ ಸದ್ಯಕ್ಕೆ ಬಿಸಿಲು. ಯವ್ವ, ನಮ್ಮ ರಾಯರು ಏನು ನಮ್ಮನ್ನ ಕಾದ್ರವ 2-3 ದಿನ ಮಳೆ ಬರ್ಲಾರ್ದ.
ಇವತ್ತೊಂದಿನ ಕಾಲ್ ನಾಳೆಗೆ ಏನದ ಅಲ್ಲೋ ಯವ್ವ. ನಿಮ್ಮ ರಾಯರು ಇವತ್ತೊಂದಿನ ಕಾಯ್ಲವ ಯವ್ವ ನಮ್ಮನ್ನ.
ರಾಘವೇಂದ್ರ ಸ್ವಾಮಿ ಕರೆನೇ ನೋಡ್ರಿ ಫ್ರೆಂಡ್ಸ, ನಮ್ಮ ಮನಸ್ಸಿನೇ ಭಾಳ ಬೇಡ್ಕೊಂಡಿದ್ದೀನಿ ರೀ, ಇಲ್ಲಿ ತನ ತಂದೆಯಪ್ಪ ಬಂದವ್ರು ಹೋದವ್ರಿಗೆ ಹೈರಾಣ ಮಾಡಬೇಡ, 2 ದಿನ ಹೊರಪ್ ಕೊಡು ಮಳೆ ಅಂತೇಳಿ.
ಈ ಮಳೆ ಬಂದ್ರೆ ಚಿಂತಿಲ್ಲ, ಅಡಿಗೆ ಮನೆ ಮುಕ್ಕೋತಾರ ಅವ್ರಿಬ್ರು, ನಾ ಈ ಕಡೆ ಮುಕ್ಕೋತೀವಿ.
ಹಾಂ.
ನಿನ್ನೆ ಮಂದ್ರ ದೋಸರು ಗಂಡ್ಮಕ್ಳು ಇದ್ರಲ್ಲ.
ಹಾಂ, ಮಂದಿ ಭಾಳ ಇದ್ರು. ಅರಣಕ್ಕೆ ಒಂದು ಜೊಳಗ ಜೋಗುಳ ಆಡಾಡ ನೀನು.
ಏ, ನಮ್ಗೆ ಭಾಳ ಬರಲ್ಲ.
ಏ, ಹೆಂಗ ಹೆಂಗ ಆಡ್ತಿಲ್ಲ, ಆಡು ನೋಡೋಣ. ಅವು ಒಂಥರ, ಹಾಂ.
ಅದು ಪೂರ ಬರಲ್ಲ.
ಹೆಂಗ್ ಬರ್ತಂಗ ಆಡು, ಒಂಥರ ಖುಷಿ ಅವ. ನೀನ್ ಎಲ್ಲ ನೀನ್ ಹಾಡಕ್ಕ ಈ ಸಿಚುವೇಶನ್ಗೆ ಒಪ್ಪುತ್ತ ಆಡು. ಹೌದು, ಮತ್ತ ರತ್ನನು ಮಸ್ತ್ ಆಡ್ತಾಳ್ರಿ ಸದ್ಯಕ್ಕ. ಹಾಂ.
ಬಿಡು, ಅವ್ನು ಎತ್ಕೊಂಡಾಗ ಆಡ್ಸಕ್ಕಂತ ಬ್ಯಾಡ, ಚಂದಾಗಂಗಿಲ್ಲ ಅದು.
<laughs> ರತ್ನ ಬಂಡೆ ತಿಕ್ಕಕತ್ತಾಳ್ರಿ.
ಎತ್ಕೊಂಡು ಆಡಿಸ್ತಾಳೆ ಈಗೆಲ್ಲ.
ನಾನು ನಮ್ಮವ್ವ ಬೆಳ್ಳುಳ್ಳಿ ಸುಲಿಯಕತ್ತೀವಿ ಸದ್ಯಕ್ಕ.
ಐದು ಮಂದಿ ಆಗ್ಬೇಕು ನೋಡ್ರಿ ಬೆಳ್ಳುಳ್ಳಿ ಸುಲಿ.
<laughs> ನೀನ ಅವ ಬಂದೇಕಿ ಇಲ್ಲಿ ಜಾನ್ ಅದಕ್ಕಿ. ಎಲ್ಲಿಗೆ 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 ಏನು ಬೇಕು ಮತ್ತ? ಅಗಳಿದ ಕಲಸತ್ತು.
ಬಟ್ಟಲ್ದಾಗ ಹಾಕೊಂಡು ಸಕ್ಕರೆ ಹಾಕೊಂಡು ತಿಂತೀನಿ ಅದಕ್ಕೆ.
ಕೆಂಪಿ ಕೆಂಪಿ.
ರೊಕ್ಕ ಇದ್ರನು ಕೊಟ್ಟಿ.
ನಿನ್ನೆ.
ಪರ್ಸ್ ನಾನು 200 ರೂಪಾಯಿ ಚೇಂಜಿಗೆ ನೀನು ಕೇಳೋರು.
ಚೇಂಜ್ ಆಗೈತೆ.
ಚಿಲ್ಲರ್ ಆಗೈತಿ 500 ರೂಪಾಯಿ.
ಅವು ಗಟ್ಟಿ ಮುರ್ಸಿದ್ರ ಆತವು ಖರ್ಚಿಗೆ. ಅವು ಗಟ್ಟಿ ಮುರ್ಸತನ ಎಷ್ಟ್ ದಿನ ಇಟ್ರು ಇರ್ತಾವ. ಏನನ?
ಸಹಿತಕ್ಕಿಂದ ನಾಲ್ಕಕ್ಕೆ ಹೋಗಿತ್ತ ಅಂತ ಹೇಳಿ.
ಹ್ಞೂ, ವಾಯ್ ಈ ನೀರು ತುಂಬ ನಿಂದ್ರು.
ಬಿಟ್ಟು ಬಟ್ ಒಣಗಿದಂಗ ಇವತ್ತು.
ಹೌದು, ಇಂಥ ಬಿಸ್ಲಾಗ ಏನ್ ಅರಿಬಿ ನೆಲ ಅಂತ ನೆಲ ಸುಡ್ದಿತ್ತು, ಅರಿಬಿ ಒಣಗಂಗಿಲ್ಲ ನಾನು.
ಈಗ ನಾವು ತಾ ಬೆಳ್ಳುಳ್ಳಿ ಸುಲಕ್ ಬಂದೀವಿ, ಅವು ಹೆಚ್ಚಾಳ ಅವು.
ಯವ್ವ, ನಾ ಸುಲಿ ಅಂತೇಳೇ ಇಲ್ಲ.
ಕುದಿಸಿ ಬ್ಯಾಳೆ.
ಇವ್ರು ಅದಾರಲ್ರಿ, ಇವ್ರು ಎಟ್ ಬೆರಿಕತ್ತಾರ ನೋಡ್ರಿ ನಮ್ ಸರಿ.
ಬ್ಯಾಳೆ ಕುದಿಸಿ ಸಾರು ಮಾಡೋದ.
ಬ್ಯಾಳಿಗೆ ಸಾರು ಮಾಡಿ.
ಮತ್ತೆ ಸಾರು ಯಾವಾಗ ಮಾಡ್ತೀವಿ?
ಸಾರು ಎದು ಬಿಡ ಅಂತಿ. ಒಗ್ಗರಣೆ ಇಲ್ಲ ಅನ್ನ, ಒಗ್ಗರಣೆ ಕೂಡ ಸಾರು ಬೇಷಾಗುತ್ತಂದ್ರೆ ಮಾಡ್ತೀನಿ.
ಹೌದಮ್ಮ, ಬದ್ನಿಕಾಯಿ ಪಲ್ಯ ಬೇಡನ?
ಒಂದು ದಗದ ಮಾಡ್ರಿ.
ಹ್ಞೂ, ಹೇಳು.
ಸ್ವಲ್ಪ ಅನ್ನ ಉದುರಾಗೈತಿ ಅಂತೀರಾ? ಅದಕ್ಕೆ ಇನ್ನೊಂದು ಈಟ ಒಂದೆರಡು ಬೆಳ್ಳುಳ್ಳಿ ಪಲ್ಕ್ ಹಾಕಿ ಒಗ್ಗರಣೆ ಕೊಟ್ಟು ಒಂದು ಎರಡು ಬಟ್ಲ ನೀರು ಹಾಕ್ಬೇಕು.
ಹ್ಞೂ, ಬಿಸಿದು.
ಕುದಿ ಕೂಡ ಹಾಕ್ಬೇಕು, ಕುದಿ ಹಿಡಿತು ಸುಮ್ಕೊತ.
ನೀರು ಕುದಿಸಿ.
ಹ್ಞೂ.
ಹ್ಞೂ, ಆಟ ಮಾಡಂತ.
ಬರಬರಿ ಆಕತಿ.
ಹೊತ್ತಿ.
ನೀರು ಬಂದಾವ ಅಲ್ಲೇ ಇಲ್ಲಿ ನೀರು ಹಾಕೋ ಬಟ್ಟೆ ತೆಗಿ ಮತ್ತೆ ನೀರು ಇಲ್ಲಿಗೆ ಬಂದಾವ.
ಈಗ ಬಿಳಿ ಅನ್ನ ಮಾಡೋದಿಲ್ಲ.
ಕೆಂಪ ಚೋಳು ಕೆಂಪ ಚೋಳು ನಮ್ಮ ಮನ್ಯಾಗ.
ಬಂದೈತಿ, ಯಾಕೆ ಬಿಳಿ ಅನ್ನ ಬೇಕಾದ್ರೆ ಹುಡುಗರು ಹುಡುಗರು ಪೂರ್ತಿ
ಹುಡುಗರು ಏನ್ ತಿನ್ಬೇಕವ?
ಒಂದಿಟ್ಟು ಉರುಡು ಪೂರ್ತಿ ಮೆತ್ತಗೆ ಮಾಡಕ್ ಬರ್ತಗೋ.
ಅನ್ಬೇಡವಿ ಮಾಡೋಣ. ಹುಡುಗರು ಏನು ತಿನ್ಬೇಕಂದ್ರ
ಹ್ಞೂ, ಮತ್ತೆ ಅದನ್ನ ಹೇಳಿ, ಮತ್ತೆ ಅದನ್ನ
ಏ ಶ್ರೀ.
ಮತ್ತ ಹುಡುಗರು ಪೂರ್ತಿ ಏನಾರ
ಕುದಿಸೋದು, ಅದನ್ನ ಇದನ್ನ ಅನ್ನಕತ್ತೀರಿ, ಮತ್ತೆ ನಾ ಅದನ್ನ ಇಲ್ಲ ಬೇಡ ಅಂತ ನಾ
ಶ್ರೀ.
ಮಾಡ್ರಿ ಮತ್ತ.
ಅನ್ನಕತ್ತೀನಿ.
ಹಾ.
ಲೇ ಶ್ರೀ, ಶ್ರೀ, ಆ ಚೋಟಿ ಆಡೋದು ಗೊಂಬಿ ತಗೊಂಡು ಕಸ್ಕೊಂಡ್ ಇಟ್ಕೊಂಡು ಅಲ್ಲರ್ಧ ಇಲ್ಲರ್ಧ ಒಕ್ಕಟ್ಕೊಂತ ಮನ್ಯಾನ ಸಾಮಾನೆಲ್ಲ.
ಹುಡುಗರು ಏನು ತಿನ್ಬೇಕಂದ್ರ ಅಲ್ಲಿ ಹರಿದು ತಿಂದ್ಬಿಡ್ಬೇಕು.
ಲೇ ಲೇ.
ತಾಟ್ ಅನ್ನ ಐತಿ, ಹುಡುಗರು ಪೂರ್ತಿ ಏಟ್ ಏಟ್ ಮಾಡ್ಕೋಬೇಕು.
ಸಣ್ಣವ್ರಿದ್ದಾಗ ಹ್ಯಾಂಗೆ ಮಾಡ್ತಿದ್ವಿ ನೋಡ್ರಿ, ಹಂಗೆ ಮಾಡಕತ್ತೀವಿ ಹೊಸುರಿ ಸದ್ಯಕ್ಕೆ ನಾವು. ನಮ್ಮವ್ವ ಅದ, ನಮ್ಮ ಮನೆ ನಮ್ಮವ್ವ ಇರ್ತಿದ್ಲು, ನಾವು ಹೆಂಗೆ ಬಡ್ದಾಡ್ತಿದ್ವಿ.
ಓಸು ಕೂಡಿ ನೋಡ್ರಿ, ನೀವು ನಾಲ್ಕು ಐದು ಮಂದಿ ಅಕ್ಕಂಗ್ಯಾರ ಇದ್ದಾರೆ, ಹೆಂಗ್ ಮಾಡ್ತೀರಿ? ನನ್ನ ತಲೆ ಹಿಂಗೆ ಚಪ್ರ ಮಾಡಿ ಕುಂದ್ರಸ್ಯಾರ. ಒಬ್ಬೇಕೊಂದು ಮಾತಾಡಿದ್ರು ಒಬ್ಬೇಕೊಂದು ಮಾತಾಡ್ತಾರ. ಸಣ್ಣರಿದ್ದಾಗ ಕಟ್ಟದ ತಲೆನ ಏನು ತಮ್ಮ ಮಿಚ್ಚಿಲ್ ತಾವೇ ಸಾಯ್ತಿದ್ವು. ಈಗ ಹೆಚ್ಚು ಕಮ್ಮಿ ಆದ್ರೆ ಕಟ್ಟಿತಾರ ಏನಂತೇಳಿ ಬಿಗಿ ಹಿಡ್ದು ಬಿಗಿ ಹಿಡ್ದು ಮಾಡ್ತೀನಿ ರೀ ಹೊಲ್ಗಾನ. ಇಲ್ಲೊಂದು ಐತ್ರಿ, ಎದಕ್ಕಾರ ಅಂತಾರಲ್ಲ, ಕರಿ ಚೋಳು ಕಡ್ದು ಬ್ಯಾನಿ ಭಾಳ ಆಗಂಗಿಲ್ಲ ಯವ್ವ, ಕೆಂಪು ಚೋಳು ಸಾಂದಿದ್ರು
ಕೆಂಪ್
ಅಲ್ಲ, ಒಟ್ಟ ಮುಕುಳಿ ಎತ್ತಿ ಬ್ಯಾರೆ ಕಡೆ ಇಡಾಕ್ತಾ ಇಲ್ಲ, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು.
ಬ್ಯಾಡ್ನ ಭಾಳ ಯವ್ವ ಹೇರುತ್ತ ಹೇರುತ್ತ ಅಂತಾರಲ್ರಿ, ನಮ್ ಕಡಿಸ್ಕೊಂಡವ್ರಿಗೆ ಹೇರುತ್ ನೋಡ್ರಿ.
ಒಟ್ ಬ್ಯಾರೆ ಕಡೆ ತಳ ಎತ್ತಂಗಿಲ್ಲ, ಅಲ್ಲೇ ಕುಂತಲ್ಲೇ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು.
ಕಾರ್ಬರಿಗಿತ್ತಿ ಮನೆಗೆ ಸಣ್ಣ ಮಗಳು ಅಂದ್ರ ತಾನ ಎಲ್ಲರಿಗೆ ನಡ್ಸ್ಕೊತಾಳ ನೋಡ್ರಿ. ಸರಿ, ನಾಳೆ
ಸೊಸಿ ನನ್ನಂತಕ್ಕಿದ್ರ ಬೇಸಿ ಕಟ್ಟದು ಕಟ್ಟದು ಕುಂದ್ರಸ್ತಾಳ್ರಿ. ಅದು ಏನ್ರ ಸ್ವಲ್ಪ ಸವಳೆ ಪವಳೆ ನಮ್ಮ ರತ್ನವನಂತ ಸೊಸಿ ಸಿಕ್ತು ಅಂದ್ರ ಆಕೆ 11 ಊರು ಜಿಗದು ಜಿಗದು ಮತ್ತೊಂದು ಊರಿಗೆ ಓಡತ್ ನೋಡ್ರಿ. ನನಗೆ ಹೇಳ್ತಾಳ್ರಿ, ನಿನಗೆ ಅದಕ್ಕೆ ದೇವ್ರು ಗಂಡು ಕೊಟ್ಟಿಲ್ಲ, ಬೇಷ್ ಬೇಯವ್ವ ನೀನು ಇಟ್ಟು ಒದರಾಡ್ತಿದಿ ಹಾಕಿ ಕೂತ್ಬಿಡ.
ಇಂಥದೆಲ್ಲ ಮಾತಾಡಕ್ ಹೋಗ್ಬೇಡ ಯವ್ವ ನೀನು.
ಯಾ ನಾಲ್ಕರು ಮೊದ್ಲೇ ಸರಿಯಾಗಿ ಬರಂಗಿಲ್ಲ ಹಾಕ್ತ ಹಾಕಂತೀನಿ.
ಎಲ್ಲ ಯಾರಿಗೆ ಯಾರಿಗೆ ಚಿಕ್ಕಮ್ಮ ನೀನು ಎಲ್ಲಿಗೆ ಊರಿಗೆ ಹೋಗಿದ್ರಿ, ಒಳ ಬರ್ದ್ರಾಗ ಯಾರಿಗೆ ಹೊಡೆದ್ ಕಾಟ ತಳ ಮುಖಿಸಿದಿಲ್ಲ,
ನಾನೇ ಅಕ್ಕಿ, ನಾನೇ ಅಕ್ಕಿ.
ಆಗಿರ್ಬೇಕು.
ಇಕ್ಕಿಗೆ ಆಗಿರ್ಬೇಕು, ಇಕ್ಕಿಗೆ ಬಿದ್ದಿರ್ಬೇಕು.
ನಮ್ಮವ್ವ ಚಿಕ್ಕಮ್ಮ ಎಲ್ಲಿಗೆ ಹೋಗಿದ್ರಿ ನಮ್ಮ ಮನೆಗೆ?
ಏ ನಾ ಹೇಳ್ತ್ನಲ್ಲ, ಈಗನು ಏನಾಗಿಲ್ಲ, ಮೂರು ಮಂದಿ ಕೂಡ ಗಂಟು ಬಿಡ್ರಿ.
ಅಲ್ಲ, ಮುಂಜಾನೆದ್ದು ಚಾ ಮಾಡಿ ಹೊಸ ಅವು ಮಾಡೈತಿ, ತಿನಿಸೈತಿ, ಎಲ್ಲಾ ಮಾಡೈತಿ, ಕುಂತಲ್ಲ ಕುಂಡಿ ಎತ್ತಿಡ್ತಾಳ ಅಂತ. ಇಕ್ಕಿ ಏನ್ ಮಾಡ್ಯಾಳವ್ವ? ಏನ್ ಸಾಮಾನ್ ಗೊತ್ತಾಗತ್ತಾ?
ಹೌದು,
ಮಾಡತ್ತಾ? ಎಲ್ಲಾ ಮಾಡಾಕತ್ತೈತಿ. ಮತ್ ನಾ ಏನ್ ಕೇಳಿದ್ನಕ್ಕ?
ಸೀರಿಯಸ್.
ಬಾಯಣ್ಣ
ಬಿಳಿ ಅನ್ನ ಏಕ ಏಕ ನಾ ಏನ್ ಕೇಳಿದೆ, ಬಿಳಿ ಅನ್ನ ಮಾಡೋದಿಲ್ಲ ನಾವ್ ಹಂಗಾರ, ಮತ್ತ ಹುಡುಗರಿಗೆ ಉಣ್ಸಾಕ್ ಬೇಕವ ಅಂತ ನಾನ್ ಅಂದೆ.
ಮಾಡಮ್ ಬಂದೈತಿ, ಮಾಡಮ್ ಬಂದಾಳಲ್ಲ ಅವ್ವ.
ಯಾವ ಇದು ಸಾಂಬ್ರೆ ಹಾಕಿದ್ದೀರಿ.
ಬ್ಯಾಡವ ಹೊಲ್ಗಟ್ಟೆ ಅದು ಸೀರೆ
ಇಲ್ಲಿ ನೋಡ್ರಿ, ಸದ್ಯಕ್ಕ ನಾವು ಮದ್ವೆ ಮಾಡ್ಕೊಂಡಿವಿ, ಗಂಡ ಮನೆ ಬಂದೀವಿ, ಮಕ್ಕಳು ಹಡ್ದೀವಿ ಅನ್ನೋದ ಮರ್ತೋಗ್ಬಿಟ್ಟೈತಿ.
ಗೆರ್ಯಾಗ ಬಡಿಯಾಗ ಒಂದ್ ಕಾಲು ಹೊಟ್ಯಾಗ
ನಾಲ್ಕು ಮಂದಿ ಇದನ್ನ ನೀವೇನು ಸೀರಿಯಸ್ ಅನ್ಕೋಬೇಡ್ರಿ ಫ್ರೆಂಡ್ಸ. ಇವು ಏನಂತಾರ್ರಿ?
ಅವ್ರಿಗೆ ಎಲ್ಲರಿಗೂ ಗೊತ್ತಿರ್ತಾಳ.
ಹಾಂ, ಏಯ್
ನಾಲ್ಕು ಮಂದಿ ಅಕ್ಕ ತಂಗಿಯರು ಇದ್ದಲ್ಲಿ ಅಲ್ಲ.
ಹಾಂ
ಈಗಾದ್ರೂ ನಾ ಏನು ಹೇಳ್ತೀನಿ ಅಂದೆ, ಯಾರ ಕೈಲಿ ಹೊಡಿಸ್ಕೊಂತಾಳ, ಯಾರಿಗೆ ಹೊಡಿತಾಳ ನೋಡ್ರಿ.
ಅಲ್ರಿ, ಸಣ್ಣವ್ರಿದ್ದ ನಮ್ಮ ಮಮ್ಮಿ ನಮ್ಮ ಚಿಕ್ಕಮ್ಮ ಎಲ್ಲಿಗೆ ಹೋಗಿದ್ರಿ, ಫಂಕ್ಷನ್ ಐತಿ ಏನೋ ತರಾಕನ ಎಲ್ಲಿಗೆ ಹೋಗಿದ್ರು. ನಾವು ಹೊಸ್ರು ಸಣ್ಣ ಸಣ್ಣವ್ರು ಇದ್ವಿ ಅವಾಗ, ಕಡ್ದಾಡಿದ್ವಿ ಹೊಸ್ರು. ಮತ್ತು ನಿಮ್ಗೆ ಗೊತ್ತಿರ್ಬೋದು, ಮನ್ಯಾಗ ಮೂರು ನಾಲ್ಕು ಹೆಣ್ಮಕ್ಳು ಅಕ್ಕ ತಂಗಿರೋ ಅಣ್ಣ ತಮ್ಮರಿದ್ರೆ ಹೆಂಗೆ ಆಗುತ್ತೆ ಅಂತೇಳಿ ಒಮ್ಮೆ ಜಗ್ಗಿ ಹೊಡೆದು ಬಿಟ್ಟಿದ್ವಿ. ಹೊಡೆಯೋದಂದ್ರೆ ಹಂಗಲ್ರಿ, ಸಣ್ಣ ಮಕ್ಕಳ ರೀತಿಯಾಗಿ. ರತ್ನ ಕಾಟ ತಳಗ ಮುಕ್ಕೊಂಬಿಟ್ಟಿದ್ಲು. ಅವು ಬರೋಣ ಹೇಳ್ತೀನಿ ನಿಮ್ಮನ್ನು ಮಾಡಿಸ್ತೀನಿ ನಿಮ್ಮನ್ನು ಅಂತೇಳಿ. ಚಿಕ್ಕಮ್ಮನ ಮಗಳು ಬೇಕಿದ್ದಳ್ರಿ ಅವಾಗ ಸುಂತಕ್ ಅಂತೇಳಿ. ಸಣ್ಣವ್ರಿದ್ದ ನೀವು ಈ ಬೆರಕಿದ್ರಿ.
ಅಲ್ಲ ನೋಡ್ರಿ, ಸಣ್ಣರಿದ್ದಾಗ ಎಲ್ಲರೂ ಮಾಡಿರ್ತೀರಿ, ನೀವು ಮಾಡ್ಕೊಂಡಿರ್ತೀರಿ.
ಈಕಿ ಬಂದಾಗ ವಿಡಿಯೋ ಮಾಡ್ಕೊಂಡಾಳ. ಆ ವಿಡಿಯೋ ಸಣ್ಣವ್ರಿದ್ದಾಗಿಂದ ಎಲ್ಲಾಟು ಹೇಳಿವಿ, ಜನ್ಮಲಕ್ಕ ಜೋಡಿ ಆಡಿದ್ದು ಮಾಡಿದ್ದು ಎಲ್ಲಾಟು ಹೇಳಿ, ಅದನ್ನೇನು ಹಾಕೇ ಇಲ್ಲ.
ದೊಡ್ಡವರಾದ್ಮೇಲೆ ಅದೇ ಒಂದು ಮಾತಂದ್ರ ಎಷ್ಟು ಪೆಟ್ಟು.
ಯವ್ವ ಎಲ್ಲ ಡಿಲೀಟ್ ಮಾಡ್ಯ ನಾವು ಫೋನ್ನೇ. ನಾವು ಆ ಸೃಷ್ಟಿಗೆ ನೆಟ್ ಮಾಡ ಚಲೋ ಮಾಡಿಸ್ಕೊಡವ ಅಂತ ಹೇಳಿ ಕಳ್ಸಿವಿ, ಅದನ್ನೆಲ್ಲ ಡಿಲೀಟ್ ಮಾಡ್ಯ ನಾವು.
ಯಾರು ಮಾಡ್ಯಾರ?
ಯಾವ ವಿಡಿಯೋನ ಇಲ್ಲ ಒಂದು.
ಯಾರು ಮಾಡ್ಯಾರ? ಅದೇ
ಆ ಫೋನ್ಯಾಗ ಸ್ಟೋರೇಜ್ ಭಾಳ ಆಗ್ಯದಂತ ನೆಟ್ ಆನ್ ಆಗಲಾಗಿತ್ತು ಅಂತ ಹೇಳಿದ್ನಲ್ಲ, ಒಂದಿಷ್ಟು ವಿಡಿಯೋ ಡಿಲೀಟ್ ಮಾಡ್ಬೇಕಂತೆ, ಒಂದಿಷ್ಟು ಎಲ್ಲ ಸಾಫ್ಟ್ವೇರ್ ಹೊಡೆದಿಲ್ಲ, ಎಲ್ಲದ್ರಾಗ ಹೋಗಿ ಡಿಲೀಟ್ ಮಾಡ್ಯಾನ ಅವನು.
ಸಾಫ್ಟ್ವೇರ್ ಹೊಡೆದಾರನ
ಮಾಂತಪ್ಪ ಬಂದು ಪಾಂತಪ್ಪ ಬಂದು ಎಲ್ಲ ವಿಡಿಯೋ ಡಿಲೀಟ್ ಮಾಡಿ.
ಯವ್ವ? ಹಂಗೆ ಮಾಡಿದ ವಿಡಿಯೋ ಡಿಲೀಟ್ ಆದ್ರೆ ಜೀವ ಇಟ್ಟು ಮರಗುತ್ತಾ, ಅಷ್ಟು ಮರಗುತ್ತ ನೋಡ್ಬೇ ಯವ್ವ.
ಮಾತಾಡ್ರಿ.
ಯೂಟ್ಯೂಬ್ಗೆ ಹಾಕಕ್ರಿ. ಮತ್ತು ಅದು ಶ್ರಮನೇ ಅಲ್ರಿ, ಶ್ರಮ ಪಟ್ಟು ವಿಡಿಯೋ ಮಾಡಿರ್ತೀವಿ, ವಿಡಿಯೋಗಳು ಡಿಲೀಟ್ ಒಮ್ಮೆ ನನ್ನ ಕೈಯಾಗೂ ಆಗೈತೆ ರೀ, ಒಂದು ಎಡಿಟ್ ಮಾಡಿದ ವಿಡಿಯೋನ ಡಿಲೀಟ್ ಆಗಿಬಿಟ್ಟಿತ್ತು.
ಪೈಪ್ ಒಳಗೆ ಹೋಗಂಗಿಲ್ಲ, ಬಾಕ್ಲ್ಯಾಗ ಅಲ್ಲಿ ಬಾಕ್ಲ್ಯಾಗ ಇಟ್ಟು ತುಂಬಬೇಕು, ಬಾಕ್ಲಿಗೆ ತನ ಬರ್ತೈತಿ.
ಈ ನಳ ತುಂಬೆ ಈ ಕಡೆ ತುಂಬಕ್ಕಿಲ್ಲ.
ಅಲ್ಲಂದೆ ಅವಾಗ ಏನು ಪೆಟ್ಟಾಗಂಗಿಲ್ಲ. ಈಗ ದೊಡ್ಡವ್ರ ಆದ್ಮೇಲೆ ಒಬ್ರಿಗೊಬ್ರು ಏನಾರ ಅಂದ್ರ ಒಡಿದು ಬಡಿದು ಅಂಕರ್ ದೂರ ಉಳಿತು. ಈ ಮಾತು ಯಾರು ಹೇಳ್ತಿದ್ದಾರಂದ್ರಿ, ನಮ್ಮ ಅಣ್ಣ ನಮ್ಮ ತಂಗಿಗೆ ಹೇಳ್ತಿದ್ದ.
ಹಾಂ
ದೊಡ್ಡವ್ರ ಆದ್ಮೇಲೆ ಒಂದು ಸ್ವಲ್ಪ ಆಕಿದೊಂದು ತಟ್ಲು ಚಂದ ಇದ್ದಿಲ್ರಿ, ಈಗ ಆಗನ ಶಾಂತಕ್ ಸಣ್ಣರಿದ್ದಾಗ ನಾವು ಹೊಡೆದಾಡಿವಿಲ್ಲ, ಅವಾಗ ಯಾಕೆ ಪೆಟ್ಟಾಗಂಗಿಲ್ಲ?
ಏ ಅದು ಬಂದತ್ತೆ ಸೋತಕ ಬಂಬ ಬಿಟ್ಟದ್ದೆಲ್ಲ ಬಂದದಲ್ಲ. ಅದೇ ಇದ್ರಾಗ ಮಾತಾಡಿವಿ.
ಈಗ ಏನಾರ ಅಂದ್ರೆ ಯಾಕೆ ಪೆಟ್ಟಾಗುತ್ತವ, ಯಾಕೆ ಹಚ್ಕೊಂತೀಯವ?
ಹೌದು
ಬಂದದ ಪೂರ 11 ನಿಮಿಷ ಅದೇ ಅದು ವಿಡಿಯೋ ಅದು
ನಾವೇ ಇಲ್ಲ ಅಣ್ಣ ತಂಗಿನೇ ಇಲ್ಲ.
ಹೌದು
ಸಣ್ಣರಿದ್ದಾಗ ನೀ ನನಗಂದಿ, ನಾ ನಿನಗಂದಿನಿ, ನಾನು ಹೊಡೆದಿನಿ, ನೀನು ಹೊಡೆದಿ ಇಲ್ಲ.
ಪೂರ.
ಹೌದು.
ಈಗ ಏನಾರ ಅಂದ್ರೆ ಯಾಕೆ ಪೆಟ್ಟಾಗುತ್ತವ ಅಂತ ನಮ್ಮ ಅಣ್ಣ ಈ ಮಾತು ಹೇಳ್ತಿದ್ ನೋಡ್ರಿ.
ಹಂಗೆಂಗ್ ನಡ್ಬರ್ಕ ಕಟ್ ಆಗತ್ತದು?
ಸಣ್ಣವ್ರಿದ್ದಾಗ ಬುದ್ಧಿ ಇರಲ್ಲ, ನಾನು ಅನ್ನೋದು ಅಹಂ ಇರಲ್ಲ.
ಆಮೇಲೆ ನಮ್ಮ ಅಣ್ಣ ಏನು ಹೇಳ್ತಿದ್ನಂದ್ರಿ, ಕಣ್ಣು ಹರಿಯದ್ದಾದರೆ ಕಳ್ಳು ಹರಿಯದ್ದಲ್ಲ.
ನಾ ಎಲ್ಲಾ ಕಳ್ಸಿ ಮಹೇಶ್ ಹಾಕ್ಯಾನ ಅವನು. ಅಮ್ಮನ್ ಮಾತಪ್ಪ ಬಂದಿದ್ನಾ ಅವಾಗ ಇದು ರೊಕ್ಕ ಕೊಟ್ಟಿದ್ದು ಅದೆಲ್ಲ ವಿಡಿಯೋ ಐತಾ, ಓಸು ಡಿಲೀಟ್ ಮಾಡ್ಬಿಟ್ಟ ನಾವು.
ನಮ್ಮ ನಮ್ಮ ಕಳ್ಳು ಬೆಳ್ಳ್ಯಾಗ ಏನಾರ ಆಗತ್ತಂದ್ರ ಹೊಟ್ಯಾಗ ತಳಸ್ತೈತಂತ್ರಿ, ಹಂಗೆ ಹೇಳ್ತಿದ್ದ ನಮ್ಮ ಅಣ್ಣ. ಆಮೇಲೆ ಹೊಟ್ಟಿಲಿದ್ದಾಗ ನಾವು ಯಾವಾದ ವಿಷಯದಾಗಲಿ ಕಿರಿಕಿರಿ ಮಾಡ್ಕೊಂಡ್ರೆ ಮುಂದೆ ಮಕ್ಕಳ ಮ್ಯಾಗ ಪರಿಣಾಮ ಬೀಳ್ತೈತಿ. ನಮ್ಮ ತಂಗಿಗೆ ನುಡಿಗೆ 100 ಸರಿ ಹೇಳ್ತಿದ್ದೇನೆ ರೀ, ಆಕಿ ಹೊಟ್ಲಿದ್ಲು ಯಾವಾದಕ್ಕಾರ ಕಿರಿಕಿರಿ ಮಾಡ್ಕೊಂಡ್ ಶಾಂತಕ್ಕ ಹೊಟ್ಲಿದ್ದಾಗ ಕಿರಿಕಿರಿ ಮಾಡ್ಕೊಂಡ್ರೆ ಅದೇ ಕಿರಿಕಿರಿ ಮಕ್ಳ ಪರಿಣಾಮ ಮ್ಯಾಗ ಬೀಳ್ತೈತಿ, ಕಿರಿಕಿರಿ ಮಾಡ್ಕೋಬ್ಯಾಡ್ದು, ಭಾಳ ಟೆನ್ಷನ್ ಮಾಡ್ಕೋಬಾರ್ದಂತೆ. ಅದು 100ಕ್ಕೆ 100 ಸುಳ್ಳಲ್ಲ ನೋಡ್ರಿ, ಸತ್ಯ ಮಾತು. ಒಂದು 3 ಮಾತು ನಮ್ಮ ಅಣ್ಣನು ನೆನಪದ ನೋಡ್ರಿ ನಮ್ಗೆ.
ಓ
ಓ
ಅವು ಅವು
ಯಾಕ?
ಶವ್ವ ಬ್ಯಾಸ್ಗಿ ಆದಂಗ ಆಗೈತಿ ನೋಡ್ರಿ ಫ್ರೆಂಡ್ಸ ಇವತ್ತು ಅಂಕರುನ ಎಲ್ಲಾನ.
ಅವ ಯಾವಾಗ ಹೋಗಂದಾಳ ಈಗ ಅದನ್ನ ಈಗ ಅಂತಾಳಲ್ಲ ಆಕಿ.
ಅಲ್ಲ, ನಮ್ಮದ್ ನೋಡಿ ನಮ್ಮ ಅವ್ಗ ತಾವ ಸಣ್ಣವ್ರಿದ್ದಾಗಿಂದ ನೆನಪು ಬರಕತ್ತೈತಿ ಈಗ.
ಅಂತೇಳಿ. ಆಕಿ ತಾನೇ ಈಗನು ಅಂತಾಳ.
ಅದೇ ನಾವು ಹೊಸ್ರು ಈಗ ಲಗ್ನ ಆಗೈತಿ, ಮಕ್ಳಿಗೆ ಅವು ದೊಡ್ಡರಾಗಿ ಅನ್ನೋದ ಮರ್ತು ಬಿಟ್ಟಿವಿ. ಹೊಸ್ರು ಕುಡಿ ಅಂತಂದ್ರ ನೀ ಏನು ಮಾಡಿ, ನಾ ಏನು ಮಾಡಿ, ಹ್ಞೂ ಆ ಅಂತೇಳಿ. ಅಂದ್ರೂ ನಮ್ಮ ಸರು ಇದ್ರೇ ಎಲ್ಲರಿಗೂ ಖುಷಿ ರೀ. ಎಲ್ಲರಿಗೆ ಕಾಲು ಎಳ್ಕೊತ ಕಾಲು ಎಳ್ಕೊತ ನನ್ನ ಗಂಡಗಂತ್ರು ಮಸ್ತ್ ಖುಷಿ ಸರು ಬಂದ್ಲತ್ತ.
ಹಿಡಿ ತಗೋ ಗೋಬಾ.
ಅದಿಲ್ಲವ ಪ್ರೀತಿ ಸೊಸಿ ರೀ ಮಾವುಗ. ನೀ ಎಲ್ಲರ್ಕಿನ್ನ ಶಾಣೆಕದಿ ಸರು, ನೀ ಎಲ್ಲರ್ಕಿನ್ನ ಚಂದ ಅದಿದಿ, ಪೋಕ್ತದಿ ಅಂತ ನಿನ್ ದೊಡ್ಡ ಅವಾರ್ಡ್ ಕೊಟ್ಬಿಟ್ಟನ್ರಿ ನನ್ನ ಗಂಡ.
ಅದನ್ನ ಮಾಡ್ಬೇಕು ನೀ.
ಹೌದು, ಅವು ಮಾಡ್ಯಾಳ. ಅವ್ರಿಗೆ ಗೊತ್ತಿದ್ದಿಲ್ಲ ನೆನ್ನೆ ವಿಡ ಮಾಡಕತ್ತಿದ್ದು, ಅವ್ರ ಮಜ್ಜೆ ಮಾಡಕತ್ತಾರಲ್ಲ ಅಂತ ಅನ್ನಕತ್ತಿದ್ರಲ್ಲ ಅವರು. ನೋಡ್ರಿ, ನಾವು ಹೊಸ್ರು ನಾಲ್ಕು ತಂಗಿ ಅಕ್ಕ ತಂಗಿಯರು, ನಮ್ಮ ಯಜಮಾನ್ರಿ.
ಯವ್ವ, ಏನ ಯವ್ವ, ಹಾ ಹಾ, ನೀ ಹೆಂಗದ ನನಗ್ ಗೊತ್ತದ. ಮಾಮ ನೋಡಿತಿಲ್ಲ ಈಗ. ಅದಕ್ಕೆ ಈಗ ಯಾಂದ್ರಲ್ಲ, ಹಾ ರತ್ನ ಬಿ ಗೊತ್ತಾತ್ ಈಗ ಹೆಂಗದಿ ನೀ ಮಾಮ ಯಾಕೆ ನಡೀತಲ್ಲ ಅದು.
ಅಲ್ಲ, ಎಷ್ಟು ಚಟ ಚಟ ಮುಂದಿಕ್ಕಿ ಎಲ್ಲಿ ನನ್ನ ಕೈ ತಗೋತಾಳೆ ಏನಂತೇಳಿ ಕೂನದ ಸವಿತಾಬಾಯಿಗೆ ನನ್ನ ಗಂಡ ಹೆಂಗ ಅನ್ನಂತ. ನನಗೆ ನನ್ನ ಹೆಂಡತಿ ಲಕ್ಷ್ಮಿ ಇದ್ದಂಗ ಆಳ ಎಲ್ಲ ನನ್ನ ಹೆಂಡತಿಗೆ ಬಿಟ್ಟಿದ. ಕೂನದಕ್ಕಿ ಕೇಳ್ರಿಕ್ಕಿ ಕೇಳ್ರಿಕ್ಕಿಗೆ
ಒಂದ್ರಾಗರ ಸೋತ್ನ ಯವ್ವ ನನ್ನ ಗಂಡ.
ಮುಗಿಸಿನ್ಯಾಗ ಮುಗಿಸ್ಬಿಟ್ನಲ್ರಿ ಬಯಾರ್ದ.
ಅಲ್ಲ, ಈಗ ನೀನ್ ಅಂದಿಲ್ಲ ಅಂತಾನ, ಅಂದಿಲ್ಲ ಅಂದಿಲ್ಲ ಅಂತಾನ. ಮತ್ತ ನಾ ಮಾಮ ಹೆಂಗ ಅದಾನ ಅನ್ನೋದು ರತ್ನ ಬಿ ಕೂನ್ ಐತಿ ಈಗ ಎಟ್ ಬೆರಿಕ್ ಅದಾನ ಅನ್ನೋದು.
ಮಲ್ಲು ಮಾಮಗ ಯಾಕೆ ಬೈದ್ರಿ? ಏನ
ಅಲ್ಲ, ಮಲ್ಲು ಮಾಮ, ಮಲ್ಲು ಮಾಮನ್ ಕೇಳಿದ್ರ ಹೇಳ್ತಾನ.
ಬೇಕಾಗಿತ್ತು ಮಲ್ಲು ಮಾಮಗ?
ಅವನು ಮಾಮನ ಅಂದ, ಅಣ್ಣ ಅಂದಿಲ್ಲ.
ಇದು ಮಹೇಶ್ ಅವ ಮಾಮನೇ ಅಂತಾನೆ ಯಾವಾಗನು. ಮದ್ವೆ ಆದಾಗಿಂದ ಹಿಡ್ಕೊಂಡು ಇಲ್ಲಿತನ ಅಕ್ಕಗ ಅಕ್ಕ ಅಂತಾನ, ಮಾಮಾಗ ಮಾಮ ಅಂತಾನ.
ಅಡ್ಗೆ ಡಬ್ಬಿ ಹೋಯ್ತು, ಕಾಲ್ ಸುಡ್ತಾವ ನಿನ್ ಕಟಬಾಯಿ.
ರೊಟ್ಟಿ
ಅಡ್ಗೆ ಡಬ್ಬಿ ಹೋಯ್ತು.
ಏ ತಂಬ ಹೆಸ್ರೀಗ ಗೋಳ್ ನೋಡಿಲ್ಲ ಹೆಂಗ್ ಮಾಡಿದೆ?
ಸುಡ್ತಾವ ಶ್ರೀ. ಅಲ್ಲ, ಚೋಟಿ ಕೈ ಅಂದ್ ಏನ್ ಇಟ್ಕೊಂಡಿರ್ತಾ ಅದ ಬೇಕತ್ತ ನೋಡು.
ತಮ್ಮನ್ ಫೋಟೋ ಡಬ್ಬಿ ತಂಬ ಇಲ್ಲಿ.
ಇದು ಒಟ್ಟ ಏನಾರ ಹಿಡ್ಕೊಂಡ್ ಸದ್ಯ ನಿಂತ್ರು ಹೋಗಿ ಅಲ್ಲಿ ಇಸ್ಕೊಂಡ್ ನೋಡ.
ಹ್ಞೂ ಹ್ಞೂ ಒಟ್ಟ ಅದ ಅಂಜ ಇದು ಮಾಡ್ತೀವಿ ನಿಗಿ ಡಾನಾಗ್ಯಾನ
ದೊಡ್ಡ ಡಾನಿಗೆ ನೀವ ಡಾ
ಫೋಟೋ ಡಬ್ಬಿ ತಂಬ ಅಂಡಿ ತಮ್ಮನು.
ಕಾಲ್ ಸುಡ್ತಾ ಸರಿ.
ಅವ. ಏನ್ ಧರಣಿ ನಿಂತಾವ ಏನು ವ್ಯವಸ್ಥಿತ ಆತ್ನ ಇಲ್ಲಿ ಪಿಲ್ಯ.
ತಿಂದಿಲ್ಲವ ಏನು?
ಸ್ನೇಹ ಬಂದ ನೀಗ
ಇನ್ನ ಮೊಸರು ಕುಡಿಯಾಕ ಹೋಗ್ಯಾಳ ಆಕಿ.
ಮತ್ತೋದ್ಲನ ಯವ್ವ. ನಿನ್ನ ಸಂಬಂಧ ನೋಡ್ಸರು. ಸ್ನೇಹ ಎಷ್ಟು ಕಷ್ಟ ಪಡಕತ್ತಾಳ ನೋಡ್ಸರು. ನೀನು ಕುಣ್ದ್ಯಾಡಿ ಕುಣ್ದ್ಯಾಡಿ ಹೊಟ್ಟಿಗೆ ಆಧಾರ ಮಾಡಿದ್ದಿಲ್ಲ ಸ್ನೇಹ ರೀ. ಊರ್ ಕಡೆ ಭಾಳ ಹೊಕ್ಕಿದ್ನಲ್ಲ ಅವಾಗ. ಈಕಿ ಡ್ಯಾನ್ಸ್ ಮಾಡಿದ್ರ ಉಣ್ತೀನಿ ಅನ್ನಕ್ಕಿ ನಮ್ಮ ಸ್ನೇಹ. ನಮ್ಮ ಸರು ಕುಣಿತಿತ್ರಿ, ತಕ ಬಕ್ಕ ಕುಣಿತಿತ್ತು, ಹೊಟ್ಟಿಗೆ ಆಧಾರ ಮಾಡ್ತಿದ್ದೇಳ್ರಿ ನಮ್ಮ ಸರು.
ಈಗ ಮಾಡ್ತಾಳ.
ಈಗೇನೈತಿ ಒಳ್ಳೆ ಮುಂದ ನಮ್ಮ ಸ್ನೇಹ ಕುಣಿದ್ರ ಶ್ರೀ ಉಣ್ತೀನಂತಾನ.
ಅಡ್ಗೆ ಏನದು?
ಇಲ್ಲ ಮಮ್ಮಿ, ಅಯ್ಯ ಹೌದಲ್ಲ.
ಏಸ್ ಬೇರೆ ಹೇಳಿ ನಾ ಇನ್ನ ಈಗ.
ಯವ್ವ ಬರ್ರಿ ಫ್ರೆಂಡ್ಸ, ಕೆಲಸ ಮಾಡಮಂತ.
ಯಾರದಾರ?
ಲೇ ನಮ್ಮ ಮೆಂತೆ ನೋಡ್ರಿ, 2 ದಿನ ನೀರು ಹಾಕಿಲ್ಲ ಫ್ರೆಂಡ್ಸ, ಹೆಂಗೆ ಒಣಗ್ದಂಗೆ ಆಗೈತೆ ನೋಡ್ರಿ. ಇದು ಬಿಸಿಲು ಭಾಳ ಐತೆ ಅಂತ ಅಕ್ಕ ಅವ್ವ ನೆಳ್ಳೆ ಗಿಡ ಅಂತ ಹೇಳಕತ್ತಾಳ. ಇದನ್ನ ಸದ್ಯಕ್ಕೆ ನೆಳ್ಳೆ ಗಿಡ ಅಂಬ್ರಿ ಫ್ರೆಂಡ್ಸ.
ಕಟ್ಟಿಗೆ ಒಂದು ಏನ ಸಿಕ್ಕ
ಇದನ್ನೀಗ ಇಲ್ಲಿ ಮೊನ್ನೆ ಸರಿ ಬಂದಾಗೂ ನಮ್ಮ ಹೋಗಿ ಇಲ್ಲಿ ಭಾಳ ಮನ್ಸು ಬರ್ತೈತ್ರಿ.
ಯಾಕ ನೀರ್ ತಿಕ್ಕಿರಿ?
ಎಲ್ಲಿ ಇಲ್ಲಿ ಇಡ್ತೇನ?
ಇಲ್ಲೇ ಇಡ್ತೀನಿ ಬಿಡವ್ವ.
ಯಾಕ ಈ ಗುಂಡಿಗೆ ತಿಕ್ಕಿ ತುಂಬಂದೆ ನೀರ್ ಕುಡಿಯಾಕ?
ಓ ಯಾವುದು ಕುಡಿಯಕ್ಕೆ ಬೇಡ, ವಾಪಸ್ಸಕ್ಕೆ ಮೈ ತಕೊಳಕ
ಇಲ್ಲೇ ಇಟ್ಟ ತುಂಬ
ನಾಳೆ ಒಂದಿನ ಇದನ್ನ ಮಾಡಮ್ ಬಿಡು.
ಇಲ್ಲೇ ಇಟ್ಟ ಇದ್ರ ಮ್ಯಾಗ. ಇದ್ರ ಮ್ಯಾಗ ತುಂಬಕ್ಕೆ ಬರ್ತಾ.
ಆಗಲ್ಲಿ ಇಸೆ ತಿಕ್ಕು.
ಹಾಂ ಹಾಂ ಅದು
ಏ ಏ ಶ್ರೀ, ಯಾಕ
ಏ ನೀ ಆಡ ಬಂದ್ ಮಾಡ್ಕೊತಿ, ಆಡ ಬಂದ್ ಮಾಡ್ಕೊತಿ.
ಗಪ್ಪ ನಡಿ ನಿಮ್ಮೂರಿಗೆ, ಗೊತ್ತಚ್ಚರಿದಂದು. ಏ ಯಾಕ ಅಯ್ಯ ಕುಯ್ಯಾರ, ಕಣ್ಣು ನೋಡ ಬಾಯಿ ನೋಡ.
ಓನಂತಾಳಪ್ಪ ಅಜ್ಜಿ.
ಏ ಸರಿ, ಕೈ ತೆಗಿ, ಕೈ ತೆಗಿ, ಕಡಿಗೆ ಐತದ ಈಗ, ತೆಗಿ ಕೈ. ಗತ್ತ ಹಚ್ಚನ್ ಗತ್ ಬೆಟ್ರ ಅಂದ ಹಾ ನಿಮ್ಮೂರಿಗೆ. ಬಾಯ್ ಬಿಡು ಬಾಯ್, ಅಲ್ಲೇ ನೋಡ್ತಿ. ಅಯ್ಯವ್ವ ಮೂಗಾಗುತ್ತ
ಹಿಂದಕ್ಕೆ ಗೋಣಿ ಹಾಕ್ಯ ನೋಡವ.
ಬಾಯಿ ಜಜ್ಜಿದ್ನಿ. ಹಾ
ಅತ್ತರ ಅಳು ಪೂರ.
ಸರಿ ಸರಿ ಸರಿ, ಇಲ್ಲೇ ಬಾಯಿ ತೆಗಿತೀನಿ, ಕಣ್ಣು ನೀರ್ ಬರಲ್ಲ. ನೆಟ್ಟ ಕೊಂದ್ರಿ ಈಗ, ಕೊಂದ್ರಿ ನೆಟ್ಟಗ ಕಾಯಿ ಹೊಡಿತೀನಿ ನಿಮ್ಮ ತಮ್ಮಗ. ಸರಿ ಹೊಡಿತೀನಿ. ಓಮಾ ಕೈ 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 ತೆಗಿ, ಕೈ ತೆಗಿ. ಕ್ವಾಟ್ರು ಅಂದ ಕಪಾಳಕ. ಏ ತೋರಲಿ ಬಡಗಿನ
ಇವ್ ಕಣ್ಣ ನೀರ್ ಮ್ಯಾಗದ.
ಗಜ್ಜ. ಅದೇ ಅಂದೆ, ಕಣ್ಣ ನೀರ್ ಬಂದ ಬಾಯಿ ಮುಚ್ಚ ತೆಗಿತಾನಲ್ಲ ಇವ, ಅಳಬೇಕಿಲ್ಲ.
ಅಳ ನೋಡೋದನ್. ಕಣ್ಣ ನೀರ್ ಮ್ಯಾಗ
ನೋಡ್ರಿ ಹೆಂಗ್ ನಡ್ದೈತಿ ಮೊಮ್ಮಗನು ಕೂಡ.
ಅಂಜಿ ಬರ್ ಸ್ವಲ್ಪ ಐತೆ.
ಅವ ಇಟ್ಟದನಂದ್ರ ಅವನಿಗೆ ಎಷ್ಟು ಸ್ವಾಭಿಮಾನ ಐತಿ.
ಅಳ ನೋಡ ಹೆಂಗದನ.
ಏ ನಿಮ್ ತಮ್ಮ ಹೊಡಿತ ನೋಡ, ನಾನು ನೋಡಿದ್ರ.
ಯಾ ಕುತ್ತಿಗೆ ತನ ಬಂದ್ ಬಂದ್ ಒಳ್ಳೆ ಹೊಂಟಿತ್ತು.
ಹಾ ಇಷ್ಟೇ
ಹ್ಞೂ
ಅದ ಅಳಕ್ ನೋಡದನ.
ನೋಡಿ ಸಾಧ್ಯ.
ಶ್ರೀ, ಅಮ್ಮಗ ಆಯಾಗತ್ತಪ್ಪ, ಹೊಡಿಬಾರ್ದು, ಅಮ್ಮಗ ಆಯಾಗತ್ತಪ್ಪ.
ಓಮ ಏ ಓಮ ಆಕಳಿ ಆಕಳ ಓಮ
ಅಲ್ಲ, ಇಷ್ಟ ಅದನವ ಬೈದ್ರ ಮುಖ ಹೆಂಗ್ ಮಾಡ್ತಾನ, ಪ್ರೀತಿ ಮಾಡಿದ್ರ ಮುಖ ಹೆಂಗ್ ಮಾಡ್ತಾನ.
ನೋಡ್ರಿ, ಮೊಮ್ಮಕ್ಳಿಗೆ ಜಬರ್ಸಿದ್ರೆ ಹೆಂಗ್ ಮಾಡ್ತಾರ ಪ್ರೀತಿ. ಓಂಕಾರ
ಹಾಳಾಯ್ತು ಮುಖ ಹಾಳಾಯ್ತು, ಇಟ್ಟತನ ಹೆಂಗ್ ಬಿಗಿಡ್ದಿದ್ ನೋಡು ಮಾರಿ.
ಅಲ್ಲ ಯಾಕ ಈ
ತೂಗ್ ಹಾಕ್ಬೇಕು ನೋಡಿ ಯವ್ವ.
ಹಾ
ಕಡೆ ಗೋಣ್ ಹೋಗೋ ಸುಮ್ಮ.
ಅಕ್ಕಿ ನೋಡ್ತಾನ
ಇವು ಹೊಡಿಬೇಕು ನೋಡಿ, ಇವಾಗ ಇವು ಹೊಡೀರಿ, ಇವಾಗ ಇವು ಹಾಕಿ. ಏ
ಕೊಲ್ಲು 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 ಶಾಲಮ್ಮ ಕೊಲ್ಲು.
ಇದು ಐತ್ರಿ, ಇದು ಬಡಕ್ ಮುಕ್ಕಳಿ ಅದ್ರಲ್ಲಿ ನೋಡ್ರಿ. ಹಿಂಗ್ ಗಟ್ಟಿ ತುಡ್ಲೆ. ಏನ್ ಕೊಡ್ಲಿ ಓಮಾ? ನಿಮ್ಮ ಅಣ್ಣ ಹತ್ರ ಹೊಡಿತ್ನ ನಿನ್ನ. ತಗೊಂಡ್ ನಿಮ್ಮ ಊರಿಗೆ ಹೋಗಿ ನೀನು. ನಡಿ ಆ ಕಡೆ. ನಡಿ, ತಗೊಂಡ್ ನಡಿ, ನಡಿ ನೀನು, ನಡಿ ನಿಮ್ಮ ಊರಿಗೆ. ನಡಿ ಆ ಕಡೆ.
ಯೋ ಬಿಡ್ಬೇ, ಯೋ ಬಿಡ್ಬೇ, ಓಲ್ ಬಿಡಪ್ಪ, ಓಲ್ ಬಿಡಪ್ಪ, ಓಲ್ ಬಿಡಪ್ಪ. ಆ ಓಮಗಂದೈತಿ ನಿನಗಲ್ಲ.
ಓಮಗಂದೀನಿ.
ಯವ್ವ ರೇ ಯವ್ವ, ನೋಡಲ್ರಿ.
ಅಣ್ಣ ಅಳಂಗಿಲ್ಲ ಪಿ, ಅಳಂಗಿಲ್ಲ.
Good boy, very very good boy.
Very good.
ಬಾರ ಬಾ. ನಮ್ ನೆಗಣಿ ಬಂದು ನೋಡ್ರಿ. ಏ ನಾ ನಿನ್ಕಿ ನೀ ಬರಾಕಿನ್ ಪೈಲನೆ ಚಾಲು ಇಟ್ಟಿದ್ದೆ.
ತಂಗಿ ಕೂನಿತ್ತು ಮಾಡೋಂಗ್ ಮಾಡಾತಾಳ.
ಕುಂಡ್ರು. ಕುಂಡ್ರಲ್ಲ, ಬರ್ರಿ ಮಾಮ.
ಬರ್ರಿ. ಏನಿಲ್ಲ ನೋಡ್, ನಡ್ದದಲ್ಲ ಇದೆ. ಮತ್ತಮ್ಮ ಆರಾಮಿದ್ದೀರಿ? ಕುಂಡ್ರಿ.
ಅಯ್ಯ ಜೋಡಿಲೆ ಹೇಳೋಕ್ ಬಂದಿರಿ, ಎದಕ್ ಬಂದಿರಿ? ಏನ್ ಕಾರ್ಯಕ್ರಮ ತೆಗ್ದಿರಿ? ಮತ್ತ ಎದಕ್ ಬಂದಿರಂಗ ತಿಳಿದಿಲ್ಲ. ತಿರ್ಗಾಡ್ಕೋತ ಚಲೋ ಆಯ್ತು ಬಿಡ್ರಿ ಹಿಂಗೆ ಜೋಡಿಲೆ. ಆ ಇವರು ಡ್ಯೂಟಿಯರೇ ಇರುತ್ತೆ ಅಲ್ರಿ. ಯವ್ವ ಜೋರ್ ಐತ್ರಿ ರೇಖಕ್ಕಂದಿ ಸದ್ಯಕ್ಕ.
ಎಷ್ಟು ಹಸ್ತೆ?
ಇಲ್ಲಿ ಬೇ ಕುಂಡ್ರು ಕುಂಡ್ರು.
ಎಕಡೆ ಹಾಕ್ತೇವೆ ಕುರ್ಚಿ, ಎಕಡೆ ಮನೆಗೆ ಹಾಕ್ಬೇಕು.
ಅವರು
ನಾಳೆಗೆ ಮಾಡ್ತೀರಕ್ಕ?
ಓನ್ ಮಾರನ.
ನಾವು ಊರಿಗೆ ಹೊಂಟಿದ್ದೇವೆ ನೋಡ್ರಿ ನಾಳೆಗೆ.
ಯವ್ವ. ಶರ್ಬತ್ ಮಾಡಿರಿ ದಮ್ರಿ, ಮಾಡ್ತೀನಿ ಥೋಡೆ. ಚಾ ಬ್ಯಾಡ ಈಗ, ಚಾ ಇರಲ್ಲಕ್ಕ ಈಗ ಬಿಸಿಲ ಇದ್ದ, ಜರ ತಣ್ಣಗೆ ಶರ್ಬತ್ ಮಾಡ್ತೀನಿ.